ಅಲ್ಲ, ಈ ಬಾಕ್ಸ್ಗಳಲ್ಲಿ ದುಡ್ಡು ಇಟ್ಟಿದ್ನಲ್ಲ, ಎಲ್ಲೋಯ್ತಪ್ಪ? ಇಷ್ಟು ಹುಡುಕಿದ್ರು ಸಿಗ್ತಾ ಇಲ್ಲ. 2000 ರೂಪಾಯಿ ಮಡಗಿದೆ, ಇಷ್ಟು ಹುಡುಕಿದ್ರು ಸಿಗ್ತಾ ಇಲ್ವಲ್ಲ. ಹಾಂ, ಈ ಪವಿತ್ರ ಏನಾದರೂ ತಗೊಂಡ್ಲ? ಅವಳನ್ನೇ ಕೇಳೋಣ ತಡಿ. ಏನಾದರೂ ಮಾಡಿ ಎತ್ತಿ ಮಡ್ಗವಳ ಏನೋ ಕೇಳ್ತೀನಿ. ಪವಿತ್ರ, ಬಾ ಇಲ್ಲಿ. ಅತ್ತೆ, ಯಾಕೆ ಮತ್ತೆ ಮತ್ತೆ ಕರೀತಾ ಇದ್ದೀರಾ? ನಾನು ಇವಾಗ ತಾನೇ ಎಲ್ಲ ಕೆಲಸ ಮುಗಿಸಿ ಹೋಗಿ ಮಲ್ಕೊಂಡಿದ್ದೀನಿ, ಆಗ್ಲೇ ಕರೀತಿದ್ದೀರಲ್ಲ. ಒಂದ್ 5 ನಿಮಿಷ ಸುಮ್ಮನಿರ್ಬೇಕು ತಾನೇ? ನಾನು ರೆಸ್ಟ್ ಮಾಡಬಾರ್ದಾ? ಮೂರೊತ್ತು ನಿಮ್ ಚಾಕ್ರಿನೇ ಮಾಡ್ಕೊಂಡು ಕುತ್ಕೊಳ್ಳ? ಲೇ ಲೇ ಸೋಂಬೇರಿ, ನಿನ್ನ ಕೆಲಸ ಮಾಡ್ಸಕ್ಕಲ್ಲ ಕರೆದಿದ್ದು. ಅಲ್ಲಿ ಅಡ್ಗೆ ಮನೇಲಿ ಆ ಸಾಸೆ ಡಬ್ಬದಲ್ಲಿ ದುಡ್ಡು ಇಟ್ಟಿದ್ದೆ, ನೀನೇನಾದ್ರೂ ತಗೊಂಡ ಎತ್ತಿ ಇಟ್ಟಿದ್ಯಾ? ಅಪ್ಪ, ಇಲ್ಲ ಅಪ್ಪ, ನೀವು ಸಾಸೆ ಡಬ್ಬದಲ್ಲಿ ಇಟ್ಟಿದ್ದು ನಾನಂತೂ ಮುಟ್ಟಿಲ್ಲ. 2 ದಿನದಿಂದ ದುಡ್ಡು ಕಾಣ್ತಾನೂ ಇಲ್ಲ. ನಾನೇನೋ ನೀವೇ ಎತ್ಕೊಂಡಿರ್ಬೋದೇನೋ ಅಂತ ಸುಮ್ಮನೆ ಅದೇ, ನಾನು ನಿಮ್ಮನ್ನು ಕೇಳಿಲ್ಲ. 2 ದಿನದಿಂದ ಸಾಸಿವೆ ಡಬ್ಬದಲ್ಲಿ ದುಡ್ಡಿಲ್ಲ. ಆ, 2 ದಿನದಿಂದ ಸಾಸಿವೆ ಡಬ್ಬದಲ್ಲಿ ದುಡ್ಡಿಲ್ಲ? ನಾನು ಎತ್ಕೊಂಡಿಲ್ಲ ಕಣೆ ತಾಯಿ, ಯಾರು ಎತ್ಕೊಂಡ್ರು? ಅಯ್ಯೋ, ನನ್ನನ್ನು ಕೇಳದೆ ನನ್ಗೇನು ಗೊತ್ತು? ನಾನು ನಿಮ್ ದುಡ್ಡಲ್ಲ, ನಾನು ಹಂಗೆಲ್ಲ ಮುಟ್ಟಲ್ಲ. ನಾನು ಬೇಕು ಅಂದ್ರೆ ನಿಮ್ಮನ್ನೇ ಕೇಳ್ಬಿಟ್ಟು ಇಸ್ಕೊತೀನಿ ತಾನೆ. ನಾನು ಯಾವಾಗ ತಾನೇ ಆ ಥರ ಮಾಡಿದ್ದೀನ, ದುಡ್ಡು ಕದ್ದಿದ್ದೀನ ನಿಮ್ಮ ಹತ್ರ? ಇಲ್ಲ, ನಾನಂತೂ ಮುಟ್ಟಿಲ್ಲ. ಏ ಏ, ಸುಳ್ಳು ಹೇಳ್ಬೇಡ. ಅಡ್ಗೆ ಮನೆಗೆ ಹೋಗೋದು ನೀನು ಮತ್ತೆ ನಾನು. ಅದ್ ಬಿಟ್ರೆ ಒಂದೊಂದ್ಸತಿ ನಿನ್ ಗಂಡ ಹೋಯ್ತಾನೆ ನೀರ್ ಗೀರ್ ಕುಡಿಯೋಕೆ, ಊಟ ಗಿಟ ಹಾಕೊಂಡು ತಿನ್ನಕ್ಕೆ. ಅದ್ ಬಿಟ್ರೆ ಅಡ್ಗೆ ಮನೆಗೆ ಕರೀಕಿನ್ ಯಾರು ಸುಳಿಯೋದೇ ಇಲ್ಲ. ಆ, ಹೆಂಗ್ ಖಾಲಿ ಆಗ್ಬಿಡ್ತು ದುಡ್ಡು? ನನಗೆ ಹಬ್ಬಕ್ಕೆ ಸೀರೆ ತರಿಸ್ಬೇಕು. ಕೊಡು ಇವಾಗ ದುಡ್ಡು. ಕೊಡು ಇವಾಗ ಅಂದ್ರೆ ಎಲ್ಲಿಂದ ತರನ? ನಾನು ಹೇಳ್ತಾ ಇಲ್ವಾ ನಿಮ್ ದುಡ್ಡು ನಾನು ಎತ್ಕೊಂಡಿಲ್ಲ ಅಂತ? ಎತ್ಕೊಂಡಿಲ್ಲ ಅಂದ್ಮೇಲೆ ಎತ್ಕೊಂಡಿಲ್ಲ. ಬೇಕಾದ್ರೆ ಬೇರೆಯವ್ರನ್ನ ಕೇಳ್ಕೊಳ್ಳಿ, ನನ್ನನ್ನು ಕೇಳ್ಬೇಡಿ. ನೀನ್ ಎತ್ಕೊಂಡಿಲ್ಲ ಅಂದ್ರೆ ಇನ್ಯಾರು ಎತ್ಕೋತಾರೆ? ಇನ್ಯಾರು ಹೋಗೋರು ಅಡ್ಗೆ ಮನೆ ಒಳಕ್ಕೆ? ಅತ್ತೆ, ಸುಮ್ಮನೆ ತಮಾಷೆ ಮಾಡಬೇಡಿ. ನಾನು ನಿಮ್ ದುಡ್ಡು ಎತ್ಕೊಂಡಿಲ್ಲ ಅಂದ್ಮೇಲೆ ಎತ್ಕೊಂಡಿಲ್ಲ, ಹೇಳ್ತಾ ಇಲ್ವಾ ಒಂದ್ಸತಿ? ನನ್ನ ಮಗ ಎತ್ಕೊಂಡವನೇ ಏನಕ್ಕೆ? ನನ್ನ ಮಗನೇ ದುಡ್ಡು ಕೊಟ್ಟಿರೋದು. ಇನ್ಯಾರು ಎತ್ಕೋತಾರೆ? ಅವ್ನು ಕೊಟ್ಬಿಟ್ಟು ಅವನೇ ಎತ್ಕೋತಾನ? ಅವ್ನು ಎತ್ಕೊಳಕ್ ಸಾಧ್ಯನೇ ಇಲ್ಲ. ಮತ್ತೆ ನಾನು ಎತ್ಕೊಂಡಿಲ್ಲ ಅತ್ತೆ, ನನ್ನನ್ನು ಕೇಳಬೇಡಿ ನೀವು. ಹೋಯ್ತೀನಿ, ಬಿಡಲ್ಲ ಇವತ್ತು. ಇವತ್ತು ಮಾರಮ್ಮನ ಗುಡಿಗೆ ಹೋಗ್ಬಿಟ್ಟು ಕೋಳಿ ಬಿಟ್ಬಿಟ್ಟು ಬರ್ತೀನಿ. ಹಾ, ನನ್ನ ದುಡ್ಡ ಯಾರು ಎತ್ಕೊಂಡವ್ರೆ ಅವ್ರಿಗೆ ಕೈ ಕಾಲು ಮುರಿದಾಕು ಅಂದ್ಬಿಟ್ಟು ಹರಕೆ ಕಟ್ಕೊಂಡ್ ಬರ್ತೀನಿ. ಬಿಡಲ್ಲ ನಾನು ಇವತ್ತು. ಕಾಲು ಕೈಯೇನು ತಲೆನೇ ಹೋಗ್ಲಿ ಅಂತ ಬೇಡ್ಕೊಂಬರೋಗಿ, ನನ್ಗೇನಾಗ್ಬೇಕು? ಜಾನ್ಕಕ್ಕ, ಜಾನ್ಕಕ್ಕ, ಯಾರು ಬನ್ನಿ ಒಳಿಕೆ. ಓ ಸವಿತಾ. ಅಲ್ಲ ಕಣ್ ಜಾನಕಕ್ಕ, ಏನ್ ಇಬ್ರು ಸತ್ತೆ ಸೊಸೆರು ಇಷ್ಟು ಮುಟ್ಟಕ್ ಜಗಳ ಆಡ್ತಾ ಇದ್ದೀರಲ್ಲ? ಅಲ್ಲಿ ಬೀದಿ ಗಂಟ ಕೇಳಿಸ್ತೈತೆ ನಿಮ್ ಜಗಳ. ಅದೋದ್ರೋಗ್ಲಿ, ನಿನ್ ಗಂಡ ಅಲ್ಲಿ ಕುಡಿದ್ಬಿಟ್ಟು ಚರಂಡಿ ಒಳಗ್ ಬಿದ್ದವನೆ. ಹಾ, ಎಲ್ಲ ನೋಡ್ಕೊಂಡು ನಗ್ತಾವ್ರೆ. ಬಂದು ಎಬ್ಬಿಸ್ಕೊಂಡ್ ಮನೆ ಕರ್ಕೊಂಬ ಬಂದ್ ನಡಿ. ಅಯ್ಯೋ, ಅವ್ನ್ ಬಾಯಿಗೆ ಮಣ್ಣಾಕ. ಮನೇಲಿ ಮನೆ ಕೊಳಕ್ ಜಾಗ ಐತಿಲ್ವ ಅವನಿಗೆ? ಅಲ್ಲಿ ಮೋರಿತ ಹೋಗಿ ಮನ್ಗಿದನ. ನಡಿಯಕ್ಕ, ದೆಲ್ಲಿ ಕರ್ಕೊಬರೋಣ. ಅಕ್ಕ, ನಾನ್ ಬರೋದಿಲ್ಲ. ನೀನು ನಿನ್ ಸೊಸೆನೂ ಕರ್ಕ ಬನ್ನಿ. ನನಗೆ ಅರ್ಜೆಂಟ್ ಕೆಲಸ ಅದೇ, ನಾನು ಹೋಗ್ಬೇಕು ಮನೆಗೆ ಕಣಕ್ಕ. ಏನು ಅನ್ಕೋಬೇಡ, ನಾನು ಮನೆಗೆ ಹೋಗ್ಬೇಕು, ನೀವು ಕರ್ಕ ಬನ್ನಿ. ಹ್ಞೂ ಸರಿ ಆಯ್ತು ಬಿಡಕ್ಕ, ನಾವೇ ಕರ್ಕೊ ಬರ್ತೀವಿ. ಪಾಪ ಇಷ್ಟು ಬಂದು ಹೇಳ್ದಲ್ಲ, thanks ಕಣಕ್ಕ, thanks. ಆ ದೊಡ್ಡ ಮೋರಿ ಇಲ್ವಾ, ಅಲ್ಲೇ ಬಿದ್ದವನೇ ಕಂತ ಹೋಗು. ಮಾಡ್ತೀನಿ ಮಾಡ್ತೀನಿ, ಅಲ್ಲಿ ಲೋಪರ್ ನನ್ನ ಮಗಂಗೆ ಹೋಯ್ತೀನಿ. ಸರಿ ಕಣಕ್ಕ, ಹೋಗ್ಬಿಟ್ಟು ಕರ್ಕೊಂಬರ್ತೀನಿ ತಡೀಲಿ. ಹೋಗಕ್ಕ, ಹೋಗಿ ಕರ್ಕೊಬರೋಗು. ನಡಿಲೇ ಪವಿ, ಹೋಗೊಂಚೂರು ಎಳ್ಕೊಂಬರೋಣ. ನೀವು ಮುಂದೆ ನಡೀರಿ, ಬರ್ತೀನಿ. ಯೋ ಯೋ ಯೋ, ಇವ್ನ ಬಾಯಲ್ಲಿ ಮಣ್ಣಾಕ. ಇವಾಗ ಮನೇಲಿ ಮನೆ ಕೊಳಕ್ ಜಾಗ ಐತಿಲ್ಲ, ಇಲ್ಲಿ ಕುಡಿದ್ಬಿಟ್ಟು ಬಂದ್ಬಿಟ್ಟು ಇಲ್ಲಿ ಬಿದ್ಕೊಂಡವನಲ್ಲ, ಹಿಂಗೆ ನಾಯಿ ಬಿದ್ಕೊಳಂಗೆ. ಥೂ, ನೋಡ್ದವ್ರು ಏನನ್ನಕಿಲ್ಲ, ಹಿಂಗ್ ಬಿದ್ದವನಲ್ಲ. ಅಯ್ಯೋ ದೇವ್ರೇ. ನಿಂದ ಅಮ್ಮಯ್ಯ ಬಾರವ, ಒಂಚೂರು ಹಿಡ್ಕೊಳ್ಳೋಣ. ನಡೀರಿ ಅತ್ತೆ, ಆಯ್ತು ಹಿಡ್ಕೊತೀನಂತೆ. ಏಯ್ ಏಳು ಮಾಕೆ, ಮನೇಲಿ ಮನೆ ಕೊಳಕ್ ಜಾಗ ಇಲ್ವಾ ನಿನ್ಗೆ? ಇಲ್ಲಿ ಬಂದು ಬಿದ್ದಿದ್ಯಲ್ಲ. ಇದೇಳಿ ಮಾವ, ಮನೆಗೆ ಹೋಗೋಣ.
ಏ ಯಾರೋ ಹೋಗು, ನಂಗೆ ನಿದ್ದೆ ಬರ್ತದ, ಮನೆಗೆ ಹೋಗ್ಬೇಕು ಇಲ್ಲ. ಹೋಗು.
ಮರ ಹಿಡ್ಕೋತೀನಿ ಕೈಯ, ಎದ್ಬಿಟ್ಟು ನಡಿ ಮನೆಗೆ, ಮನೆ ಮನೆಕೊಳ್ಳಿ ಬಂತೆ. ನಡಿ ಮಾವ, ಹಿಡ್ಕೋತೀನಿ. ಅಯ್ಯೋ, ನಮ್ಮ ಮಾವ ಇಷ್ಟೊಂದು ಸ್ಮೆಲ್ ಹೊಡಿತಾವ್ರೆ, ಇವ್ರನ್ನ ಹೆಂಗಪ್ಪ ಎತ್ಕೊಳ್ಳೋದು? ಮೂಗಿಡಿಯಕ್ ಆಯ್ತಲ್ಲ. ಅಯ್ಯಪ್ಪ. ಪವಿ, ನಿನ್ ತಲೆ ತಾವ್ ಹಿಡ್ಕೋ, ನಾನ್ ದರ ದರ ಅಂತ ಎಳ್ಕೊಂಡು ಹೋಯ್ತೀನಿ. ಈ ನನ್ನ ಮಗನ ಹಂಗೆ ಬಿಟ್ರೆ ಹಾಕಿಲ್ಲ ಇವನು. ಹ್ಞೂ, ಹಿಡ್ಕೊಳ್ಳಿ, ಆಯ್ತು.
ಬಿಡ್ರು ನನ್ನ, ಎಳಿಬೇಡಿ. ಬಿಡಿ ನನ್ನ, ನಾನು ಮನೆಗೆ ಹೋಗ್ಬೇಕು ಬಿಡಿ. ನನ್ನ ಬಿಡಿ, ನನ್ನ ಮುಟ್ಬೇಡಿ ನೀವು ಯಾರು.
ಯಪ್ಪ, ಹೆಣ್ಬಾರ ಅವನೇ, ಈ ನನ್ನ ಮಗನ ಎಳಿಯಕ್ಕೂ ಆಯ್ತಾ ಇಲ್ಲ. ಅತ್ತೆ, ಇವ್ರನ್ನ ಎಳ್ಕೊಂಡು ಕರ್ಕೊಂಡು ಹೋಗಕ್ಕಾಗಲ್ಲ, ನಮ್ಮಿಬ್ರು ಕೈಲಿ ಎತ್ತಕ್ಕೂ ಆಗಲ್ಲ. ಒಂದ್ ಬಿಂದಿಗೆ ನೀರ್ ಹಿಡ್ಕೊಂಬನ್ನಿ, ತಲೆ ಮೇಲಿಂದ ಸುರಿದ್ರೆ ನಶೆ ಎಲ್ಲ ಇಳಿತದೆ, ಆಗ ಹಿಡ್ಕೊಂಡು ಕರ್ಕೊಂಡು ಹೋಗ್ಬೋದು. ತಡಿ ಮಗ, ತಗೊಬತ್ತೀನಿ ನೀರ.
ಯಾರೋ ನನ್ನ ಮಕ್ಕಳ ಮೇಲೆ ನೀರು ಇದ್ದದ್ದು ಯಾರೋ?
ರೀ, ಎದಳಿ ಸುಮ್ಮನೆ.
ಯಾಕೆ ಇಲ್ಲಿದ್ದೀನಿ ನಾನು?
ಮನೆಗೆ ನಡಿ, ಹೇಳ್ಕೊಡ್ತೀನಿ ಯಾಕೆ ಅಂತ. ನಿಂಗೇನ್ ಮಾನ ಮರ್ಯಾದಿಲ್ವಾ? ಕುಡಿದ್ಬಿಟ್ಟು ರೋಡಲ್ಲಿ ಮಲಗಿದಲ್ಲ ನೀನು.
ನಾನು ಕುಡಿಯೋದ? ಏ ಇಲ್ಲ ಇಲ್ಲ, ನಾನು ಕುಡ್ದಿದ್ದಿಲ್ಲ, ಕಾಲ್ ಜಾರ್ ಬಿದ್ಬಿಟ್ಟಿದೆ ಅಷ್ಟೇ.
ದುಡ್ಡಲ್ಲಿತ್ತು ನಿಂಗೆ ಕುಡಿಯಕ್ಕೆ?
ಅದು ನಾನು ಕುಡ್ದಿದ್ದಿಲ್ಲ, ನಾನು ಕುಡ್ದಿದ್ದಿಲ್ಲ ಕಣ್, ಸುಮ್ಮನಿರು.
ತಡಿ, ಜೋಬ್ ನೋಡ್ತೀನಿ ನಿಂದ. 200 ರೂಪಾಯಿ ದುಡ್ಡದೆ. ಎಲ್ಲಿತ್ತು ಇದು 200 ರೂಪಾಯಿ ದುಡ್ಡು ನಿಂಗೆ? ಎಲ್ಲಿತ್ತು ಅಂತ ಹೇಳಿದ್ರೆ ಸರಿ ಇವಾಗ ನೀನು.
ಅದು ಅವತ್ತು ಅಡುಗೆ ಮನೇಲಿ ನೀರು ಕುಡಿಯೋಕೆ ಅಂತ ಹೋಗಿದ್ದೆ, ಆವಾಗ ಅಲ್ಲಿ ಡಬ್ಬದಲ್ಲಿ ಕಾಣಿಸ್ತು. ಆ ಗಾಜಿನ ಡಬ್ಬಿಲಿ ಮಡಗಿದಲ್ಲ, ಎತ್ಕೊಂಡು ಮಡಿಕೊಂಡಿದ್ದೆ.
ಅಯ್ಯೋ ನಿನ್ ಮನ್ಕ ಯೋಗ, ಥೂ ಪಾಪಿ ನನ್ನ ಮಗೆ. ಅದು ನನ್ನ ಹಬ್ಬಕ್ಕೆ ಅಂತ ಎಡೆ ಮಾಡ್ಕ ಸೀರೆ ತರ್ಸೋಣ ಅಂತ ಮಡಗಿದ್ರೆ ನೀನ್ ಅದೇ ತಗೊಂಡು ಕುಡ್ಕೊ ಬಂದಿದ್ಯಾ ನೀನು?
ಆಯ್ತು ಬಿಡು, ಅದಕ್ಕೇನೋ ವಾಪಸ್ ಕೊಡ್ತೀನಿ. ನಂತವೇ ದುಡ್ಡು ಕತ್ಕೊಂಡು ಮಡಗಿದ್ದೆ ತಾನೇ ನೀನು, ಬಿಡು ಕೊಡ್ತೀನಿ. ಒಂದ್ 2 ದಿನ ಟೈಮ್ ಕೊಡು, ಕೊಡ್ತೀನಿ.
ಬಾ ನೋಡ್ದಾ, ಮಾವ ತಗೊಂಡಿರೋದ ನನ್ ಮೇಲೆ ಬೈತಿದ್ರಲ್ಲ ನೀವು, ಈಗ ಗೊತ್ತಾಯ್ತಾ ಕಳ್ರಾರು ಅಂತ? ಸುಮ್ ಸುಮ್ನೆ ಇನ್ನೊಬ್ರ ಮೇಲೆ ಅಪವಾದ ಹಾಕೋದಲ್ಲ, ಫಸ್ಟ್ ನೋಡ್ಬೇಕು ಅಲ್ಲಿ. ಆಯ್ತಾಯ್ತು, ಸುಮ್ನಿರೋ, ಏನ್ ಮೆರಿಬೇಡ ಇವಾಗ.
ನಿಮ್ಮ ಅಪ್ಪ ಅಮ್ಮಂಗೆ ಫೋನ್ ಮಾಡ್ಬಿಟ್ಟು ಆ ಹಬ್ಬ ಕರೆ ಕೇಳಿದ್ದಲ್ಲ, ಕರ್ದೆ, ಇವತ್ತೇ ಬರ್ತೀವಿ ಅಂದ್ರು. ಬರ್ತಾ ಇರ್ಬೇಕೇನೋ ಇವಾಗ ಅಲೆಯ.
ಬರ್ಲಿ, ಅವರಿಬ್ರು ಬರ್ಲಿ, ನಮ್ಮಪ್ಪ ನಮ್ಮವ್ವ ಇಬ್ರು ಬರ್ಲಿ, ಇಬ್ರು ಮನೆಯೊಳಗೆ ಸೇರ್ಸಕ್ಕಿಲ್ಲ. ಅವ್ರಿಗೆ ಹೇಳ್ದೆ, ಈ ನನ್ನ ಮಗ ಯಾಕೋ ಕಳ್ಳ ಇದ್ದಂಗನೆ, ಇವನು ಕೊಡ್ಬೇಡಿ ನನ್ನ ಅಂತ. ಅವರು ಇಲ್ಲ ಇಲ್ಲ ಚೆನ್ನಾಗವನೆ, ಮಾಡ್ಕೊ ಮಾಡ್ಕೊ ಅಂದ್ಬಿಟ್ಟು ಈ ಕುಡ್ಕೊಂಡ್ ಗಂಟ ಕೊಟ್ರಲ್ಲ ನನ್ನ. ಕುಡ್ಕೊಂಡ್ ಗಂಟಾಕೆ ಹಿಂಗಾಡ್ತಾಳೆ ಮತ್ತೆ, ಇನ್ನೇನಾರು ಚೆನ್ನಾಗಿರೋನು ಗಂಟಾಕ್ಬಿಟ್ಟಿದ್ರೆ ಇವಳು ಹಿಡಿಯಕ್ಕಾಯ್ತಿತ್ತಾ?
ಸರಿ ಸರಿ, ನಾನು ಸ್ನಾನ ಮಾಡ್ಕೊಂಡ್ ಬರ್ತೀನಿ ತಡಿ.
ಮೊದ್ಲೋಗು, ಮೊದ್ಲು ಸ್ನಾನ ಮಾಡ್ಕೊಂಡ್ ಬರೋಗು. ಸರಿ, ನಾನು ಹಿಂದೆ ಪಾತ್ರೆ ಗೀತ್ರೆ ಬಿದ್ದಿರ್ಬೇಕು, ಹೋಗಿ ತೊಳಿತೀನಿ. ಹೋಗು, ಮೊದ್ಲು ನೀನು ಆ ಕೆಲಸ ಮಾಡೋಗು. ನಮ್ಮ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.